ಕಾರ್ನಲ್ಲಿ ಸ್ಟೇರಿಂಗ್ ಇದ್ದ ಹಾಗೆ ಈ ರಥೋತ್ಸವಕ್ಕೆ ಸ್ಟೇರಿಂಗ್ ಇದೆ. ಸ್ಟೇರಿಂಗ್ ಇದ್ಮೇಲೆ ಡ್ರೈವರ್ ಬೇಕಲ್ಲ, ಡ್ರೈವರು ಸಹ ಇದ್ದಾರೆ ಒಬ್ಬರು. ಸೊ ಈ ಥರದ ವಿಶೇಷತೆಯನ್ನು ಒಳಗೊಂಡಿರ್ತಕ್ಕಂಥ ರಥೋತ್ಸವ ಇದು. ಸುಮಾರು 800 ವರ್ಷಗಳ ಇತಿಹಾಸವನ್ನು ಒಳಗೊಂಡಿರ್ತಕ್ಕಂಥ ರಥೋತ್ಸವ. ಸುಮಾರು 12 ಹಳ್ಳಿಗಳು ಸೇರಿ ನಡೆಸುವಂತಹ ಜಾತ್ರಾ ಮಹೋತ್ಸವ. ತೇರಿನ ಮೇಲೆ ಮೂರು ದೇವರುಗಳನ್ನು ಕೂರಿಸಿ ಎಳೆಯುವಂತಹ ರಥೋತ್ಸವ ಅದ್ಭುತವಾಗಿದೆ. ಹಾಗಾದರೆ ರಥೋತ್ಸವ ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಯಾವುದು ಈ ದೇವರು, ಎಲ್ಲವನ್ನು ನಾನು ಡೀಟೇಲಾಗಿ ತೋರಿಸ್ತೀನಿ ಬನ್ನಿ. ನಾನು ನಿಮ್ಮ ಪ್ರೀತಿಯ kannadiga. Welcome back to my channel. ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಸೊ ನಾವಿದ್ದೀವಿ ಇವತ್ತು ಕಲ್ಪತರು ನಾಡು ಎಂದೇ ಹೆಸರಾಗಿರುವಂತಹ ತುಮಕೂರಿನ ಒಂದು ತಾಲೂಕು ತಿಪಟೂರಿನ ಕೆಂಪಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ನಾವಿದ್ದೀವಿ. ಈ ಜಾತ್ರಾ ಮಹೋತ್ಸವದ ವಿಶೇಷತೆ ಏನು ಅಂದರೆ, ಸುಮಾರು 12 ಹಳ್ಳಿಗಳು ಸೇರಿ ನಡೆಸುವಂತಹ ಒಂದು ಜಾತ್ರಾ ಮಹೋತ್ಸವ. ಮಹೋತ್ಸವದ ಸಂದರ್ಭದಲ್ಲಿ ತೇರಿನ ಮೇಲೆ ಮೂರು ದೇವರುಗಳನ್ನು ಕೂರಿಸಿ ರಥವನ್ನು ಎಳೀತಕ್ಕಂಥದ್ದು ಒಂದು ವಿಶೇಷತೆ. ಆ ರಥದ ಮೇಲೆ ಕೂರಿಸುವಂತಹ ದೇವರುಗಳಿಗೆ ನೋಡಿ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಅದ್ಭುತವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಹೂವುಗಳನ್ನು ಬಳಸ್ಕೊಂಡು. ಸೊ ನಾವು ಸಹ ಜಾತ್ರೆಗಳಿಗೆ ಹೋಗಿದ್ವಿ. ಸೊ ಅದನ್ನು ನಾನು ವಿಡಿಯೋ ಆಗಿ ಸಂಗ್ರಹ ಮಾಡಿ ನೋಡಿ ಆ ರಥವನ್ನು ರೆಡಿ ಮಾಡ್ತಾ ಇರ್ತಕ್ಕಂಥ ನೋಡಿ, ಇದೇ ರಥದ ಮೇಲೆ ಆ ಮೂರು ದೇವರುಗಳನ್ನು ಕೂರಿಸಿ ರಥವನ್ನು ಎಳೆಯತಕ್ಕಂಥದ್ದು. ಟೂರಮ್ಮ ಅಥವಾ ಕೆಂಪಮ್ಮ ಅಂತ ಈ ದೇವರನ್ನು ಕರೀತಕ್ಕಂಥದ್ದು. ನೋಡಿ, ಆ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಚಿಕ್ಕ ಗುಡಿ ಇದೆ. ಸೊ ಆ ದೇವಿಗೆ ಮೊಸರು ಅನ್ನವನ್ನು ಹಾಕ್ತಕ್ಕಂಥದ್ದು, ಇಷ್ಟಾರ್ಥಗಳನ್ನು ಬೇಡಿಕೊಂಡು. ಈ ಕಾಣ್ತಾ ಇರ್ತಕ್ಕಂತಹ ಗಜವಾಹನದ ಮೇಲೆ ಆ ದೇವರುಗಳನ್ನು ಕೂರಿಸಿ, ಅಶ್ವಾರೂಢ ವಾಹನದ ಮೇಲೆ ಆ ದೇವರುಗಳನ್ನು ಕೂರಿಸಿ ಒಂದಿಷ್ಟು ಮೆರವಣಿಗೆಯನ್ನು ಮಾಡ್ತಾರೆ. ನೋಡಿ, ಅಲ್ಲಿ ಸಿದ್ಧತೆ ಆಗಿದೆ. ಅಲಂಕಾರ ರೂಪಿತವಾಗಿ ಸಿದ್ಧವಾಗಿರ್ತಕ್ಕಂತಹ ದೇವರುಗಳನ್ನು ನೋಡ್ತೀವಿ. ಮೂರು ದೇವರುಗಳನ್ನು ಇದ್ದಾವೆ ಇಲ್ಲಿ. ಒಂದು ಕೆಂಪಮ್ಮ ದೇವಿ, ಇನ್ನೊಂದು ಮಾರನಗೆರೆಯಮ್ಮ, ಮತ್ತೊಂದು ಕೊಲ್ಲಾಪುರದಮ್ಮ, ಚಿಕ್ಕಮ್ಮ ದೇವರು ಅಂತಕ್ಕಂಥ ಮೂರು ದೇವರುಗಳನ್ನು ಇಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ನಾವು ಕಾಣ್ಬೋದಾಗಿರ್ತಕ್ಕಂಥ. ಇನ್ನು ದೂತರಾಯರು ಮತ್ತು ಮೆರೆಯುವಂತಹ ಕೆಂಪಮ್ಮ ದೇವರು ಇವೆಲ್ಲವೂ ನಾವು ನೋಡಬಹುದು. ನೋಡಿ, ಅಲ್ಲಿ ಪುಷ್ಪಗಳಿಂದ ಅಲಂಕೃತವಾಗಿರ್ತಕ್ಕಂತಹ ಆ ಅರಿಶಿನ ಕುಂಕುಮ ಶೋಭಿತೆಯರ ದಿವ್ಯ ದರ್ಶನವನ್ನು ನೀವು ಸಹ ನೋಡ್ತಾ ಇದ್ದೀರಾ. ನೋಡಿ, ಆ ವೈಭವದ ನೋಟ ನೋಡಿ, ಆ ಗಾಂಭೀರ್ಯತೆಯನ್ನು ನೋಡಿ, ಎಲ್ಲ ಭಕ್ತ ಸಾಗರ ಎಲ್ಲ ಮನಸೋತು ನಿಂತು ನೋಡ್ತಾ ಇರ್ತಕ್ಕಂಥದ್ದು. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ನಡೆದಂತಹ ಸುಪ್ರಸಿದ್ಧ ತಿಪಟೂರು ಒಂದು ಜಾತ್ರಾ ಮಹೋತ್ಸವ ಇದು, ಕೆಂಪಮ್ಮ ದೇವಿಯ ಜಾತ್ರಾ ಮಹೋತ್ಸವ. ನೋಡಿ ಆ ಗಾಂಭೀರ್ಯತೆ ನೋಡಿ, ಆ ಒಂದು ಅಲಂಕಾರ ಭೂಷಿತವಾಗಿರ್ತಕ್ಕಂತಹ ದೇವರನ್ನು ನೋಡಿ ಎಷ್ಟು ನೋಡ್ತಾ ಇದ್ರು ಅದರಲ್ಲೇ ತಲ್ಲೀನನಾಗಿ ಭಕ್ತಾದಿಗಳೆಲ್ಲ ನಿಂತು ನೋಡ್ತಾ ಇದ್ದಂಥ ಸನ್ನಿವೇಶ ಅದು. ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಸೊ ಈಗ ಜಾತ್ರಾ ಮಹೋತ್ಸವ ಶುರುವಾಗುತ್ತೆ ನೋಡಿ. ವಿಡಿಯೋ ನೋಡಿದಂತಹ ಎಲ್ಲರಿಗೂ ಆ ಕೆಂಪಮ್ಮ ದೇವಿ ಒಳ್ಳೇದು ಮಾಡಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅವರು ತೇರನ್ನು ರೆಡಿ ಮಾಡ್ತಾ ಇದ್ದಾರೆ ಇನ್ನೊಂದು ಕಡೆಯಲ್ಲಿ.
ಬೆಳಗ್ಗೆ ಹೋದಂಥ ಸಂದರ್ಭದಲ್ಲಿ ಇನ್ನೂ ತೇರು ರೆಡಿ ಆಗಿರಲಿಲ್ಲ. ಆ ನಂತರದಲ್ಲಿ ಮಧ್ಯಾಹ್ನ ಇದು 1 ಗಂಟೆಗೆ ತೇರು ಪ್ರತಿ ವರ್ಷವೂ ನಡೀತಕ್ಕಂಥದ್ದು. ಮಧ್ಯಾಹ್ನದ ಸುಡು ಬಿಸಿಲನ್ನು ಲೆಕ್ಕಿಸದೆ ಅಪಾರ ಜನ ಭಕ್ತ ವೃಂದ ಹೊಂದಿರುವಂತಹದ್ದು. ಆ ಭಕ್ತ ವೃಂದ ಎಲ್ಲರೂ ಸಹ ಇಲ್ಲಿ ನೆರೆದಿದ್ದಂಥದ್ದು. ಆ ಒಂದು ಐತಿಹಾಸಿಕವಾಗಿ ಪೌರಾಣಿಕವಾಗಿ ತುಂಬ ಹಿನ್ನೆಲೆಯನ್ನು ಹೊಂದಿರುವಂತಹ ಅಮ್ಮನವರ ಜಾತ್ರೆಗೆ ಸಾಕ್ಷಿಯಾಗಿ ನಿಂತಂಥದ್ದು ಈ ಸಾವಿರಾರು ಭಕ್ತರ ಒಂದು ವೃಂದ. ಇಂತಹ ಆಧುನಿಕ ಕಾಲದಲ್ಲೂ ಆಧುನಿಕ ಯುಗದಲ್ಲೂ ಇಂತಹ ವಿಜೃಂಭಣೆಯಿಂದ ಈ ಒಂದು ರಥೋತ್ಸವ, ಈ ಒಂದು ಜಾತ್ರಾ ಮಹೋತ್ಸವ ನಡೆದು ಹೋಗ್ತಾ ಇರ್ತಕ್ಕಂಥ ನಿಜಕ್ಕೂ ಒಂದು ಪವಾಡನೆ ಸರಿ. ಒಂದು ಸುಂದರವಾಗಿರ್ತಕ್ಕಂತಹ ಜಾತ್ರೆ ನಡೆಯುತ್ತೆ. ಇಲ್ಲಿ ಒಂದು ವಾರಗಳ ಕಾಲ ಈ ಜಾತ್ರೆ ನಡೆಯುತ್ತೆ. ಒಂದು ವಾರದಲ್ಲಿ ದಿನನಿತ್ಯನೂ ಸಹ ವಿವಿಧ ದೈವಿ ಕಾರ್ಯಕ್ರಮಗಳ ಮೂಲಕವಾಗಿ ಈ ಒಂದು ಜಾತ್ರೆ ನಡೆಯುವಂತಹದ್ದು. ಅಂತಹ ಒಂದು ಜಾತ್ರೆ ಇವತ್ತು ಸಂಭವಿಸಿತ್ತು. ನಾವು ಸಹ ಅಲ್ಲಿ ಹೋಗಿದ್ದಂಥ ಸಂದರ್ಭಗಳು ನೋಡ್ತಾ ಇದ್ದೀವಿ. ನೋಡಿ, ಅಲ್ಲಿ ರಥಕ್ಕೆ ಒಂದು ಪಂಜಿನ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು, ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇನ್ನೇನು ಆ ದೇವರುಗಳನ್ನು ತಗೊಂಬಂದು ಅದಕ್ಕೆ ಕೂರಿಸ್ಬೇಕು. ಆ ನಂತರದಲ್ಲಿ ಆ ಕೆಂಪಮ್ಮ ದೇವರು ಆ ಸುತ್ತಲೂ ಬಂದು ಒಂದಿಷ್ಟು ಶಾಂತಿಯನ್ನು ಮಾಡ್ತಾ ಇದೆ. ಏನು ಅವಘಡ ಸಂಭವಿಸಬಾರದು ಅನ್ನೋ ಒಂದು ದೃಷ್ಟಿಯಿಂದ ಅದಕ್ಕೆ ನಿಂಬೆಹಣ್ಣು ಕೊಯ್ದು ಹಾಕುವ ಮುಖಾಂತರವಾಗಿ ಆ ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಇರ್ತಕ್ಕಂಥ ಸನ್ನಿವೇಶಗಳನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ, ಈ ಥರ ಪ್ರತಿ ವರ್ಷವೂ ಸಹ ಈ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಒಂದು ವಿಜೃಂಭಣೆಯಿಂದ ನಡೆಯುವಂಥದ್ದು. ಸುತ್ತಮುತ್ತ 12 ಹಳ್ಳಿಗಳು ಇದಕ್ಕೆ ಸಾಕ್ಷಿಯಾಗುವಂಥದ್ದು. ಬೇರೆ ಭಾಗಗಳಿಂದ ಸುತ್ತಮುತ್ತಲಿಂದ ಎಲ್ಲರೂ ಸಹ ಭಕ್ತಾದಿಗಳಲ್ಲಿಗೆ ನಡೆದುಕೊಳ್ಳುವಂತಹದ್ದು. ನೋಡಿ, ಅಲ್ಲಿ ತೇರಿಗೆ ಎಲ್ಲ ಪೂಜೆಯನ್ನು ಪುನಸ್ಕಾರಗಳನ್ನು ಮಾಡುವ ಮುಖಾಂತರವಾಗಿ ಒಂದಿಷ್ಟು ಪ್ರಾರಂಭವನ್ನು ಮಾಡ್ತಾರೆ. ಈಗ ನೋಡಿ, ಅಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ ಪೂಜಾರುಗಳು. ಅಮ್ಮನವರು ಬಂದು ಅವಕ್ಕೆಲ್ಲ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಒಂದಿಷ್ಟು ದೃಷ್ಟಿ ತೆಗಿತಾ ಇರ್ತಕ್ಕಂಥದ್ದು, ನಿಂಬೆಹಣ್ಣು ಕೊಯ್ದಾಕ್ತಾ ಇರ್ತಕ್ಕಂಥದ್ದು, ಎಲ್ಲ ಕಾರ್ಯಗಳು ಹೇಗೆ ಆಗಬೇಕು ಅಂತಕ್ಕಂಥದ್ದೆಲ್ಲವನ್ನು ಅವರು ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ನೋಡಿ, ಒಂಥರ ಅನ್ನವನ್ನು ಮಾಡಿಟ್ಟಿರ್ತಕ್ಕಂಥದ್ದು. ಸೊ ಅದನ್ನೆಲ್ಲವನ್ನು ಆ ತೇರಿಗೆ ಅರ್ಪಿಸ್ತಕ್ಕಂಥದ್ದು. ನೋಡಿ, ತೇರು ರೆಡಿಯಾಗಿದೆ. ನೋಡಿ, ವೈಭವಯುತವಾಗಿರ್ತಕ್ಕಂತಹ ತೇರು, ಅಮ್ಮನವರ ದೃಷ್ಟಿಯ ಕಣ್ಣುಗಳನ್ನು ಅಲ್ಲಿ ಮಾಡಿರ್ತಕ್ಕಂಥದ್ದು ಹೂಗಳಿಂದಲೇ. ನೋಡಿ, ಅವರು 4 ದಿಕ್ಕಿಗಳಿಗೆ ಈ ಒಂದು ಅನ್ನವನ್ನು ನೈವೇದ್ಯ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದು. ಏನು ಅಪಾಯ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಯಾವುದು ಸಹ ಏನೂ ಆಗಿಲ್ಲ. ತುಂಬ ಚೆನ್ನಾಗಿ ಪ್ರತಿ ವರ್ಷವೂ ಸಹ ಈ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನೂರಾರು ಭಕ್ತರ ಒಂದು ಸಾಕ್ಷಿಯಾಗಿ ನಡೆಯುವಂತಹದ್ದು ಈ ಒಂದು ಮಹೋತ್ಸವ. ನೋಡಿ, ಅಲ್ಲಿ ಕೂತಿರ್ತಕ್ಕಂಥ ದೇವರುಗಳನ್ನು ಈಗ ಕರ್ಕೊಂಬರೋದಕ್ಕೆ ಅಂತ ಈ ದೂತರಾಯರು ಮತ್ತು ಕೆಂಪಮ್ಮ ಅವರು ಹೋಗಿರ್ತಕ್ಕಂಥದ್ದು. ನೋಡಿ, ಈಗ ಬರ್ತವೆ. ನೋಡಿ, ಅಲ್ಲಿ ಅವುಗಳನ್ನು ಕರ್ಕೊಂಬರೋದಕ್ಕೆ ಹೋದಂಥ ಸಂದರ್ಭ ಅನುಮತಿ ಸಿಕ್ತು. ನೋಡಿ, ಅವು ಹೊರಟು ಈಗ ವಿಜೃಂಭಣೆಯಿಂದ ವೈಭವಯುತವಾಗಿ ತೇರಿನ ಮೇಲೆ ಕೂರುವಂತಹ 3 ದೇವರುಗಳು ಇಲ್ಲಿ ಬರ್ತವೀಗ. ಒಂದು ಕೆಂಪಮ್ಮ, ಮಾರನಗಿರಿಯಮ್ಮ, ಚಿಕ್ಕಮ್ಮ ದೇವರುಗಳು ಮೂರೂ ಸಹ ಇಲ್ಲಿ ಬರುವಂಥದ್ದು. ಹೂವಿನ ಮಳೆಗರಿತಾ ಇರ್ತಕ್ಕಂಥದ್ದು ಭಕ್ತಾದಿಗಳು ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ಆ ಅಲಂಕಾರ ಭೂಷಿತವಾಗಿರ್ತಕ್ಕಂತಹ ಒಂದು ಮೂರು ದೇವರುಗಳು ಯಾವ ಥರ ಕಾಣ್ತಾ ಇರ್ತಕ್ಕಂಥದ್ದು ನೋಡಿ. ಅರಿಶಿನ ಕುಂಕುಮ ಶೋಭಿತೆಯರ ಒಂದು ದಿವ್ಯ ದರ್ಶನವನ್ನು ನಾವು ನೋಡ್ತಾ ಇದ್ದೀವಿ. ಅವುಗಳ ವೈಭವಯುತವಾಗಿರ್ತಕ್ಕಂಥ ನೋಟ, ಅವುಗಳ ಕುಣಿತ ಎಲ್ಲರ ಕಣ್ಮನ ಸೆಳೆಯುವಂತಹದ್ದು. ಭಕ್ತಾದಿಗಳೆಲ್ಲ ಇದರಲ್ಲಿ ಮಿಂದೋಗಿದ್ದಂಥದ್ದು ನಾವು ಸಹ ನೋಡ್ತಾ ಇದ್ವಿ ನೋಡಿ, ಹೇಗೆ ಅವುಗಳು ಕುಣಿತಾ ಇರ್ತಕ್ಕಂಥದ್ದು. ಈ ಥರನಲ್ಲಿ ಭಕ್ತಾದಿಗಳೆಲ್ಲ ಈ ಒಂದು ಜಾತ್ರೆಗೆ ಸಾಕ್ಷಿಯಾಗಿ ನಿಂತಂಥದ್ದು ನೋಡಿ. ಈ ಥರನಲ್ಲಿ ಚೆನ್ನಾಗಿ ದೇವರುಗಳನ್ನು ಅವರು ಕುಣಿಸ್ತಾ ಇರ್ತಕ್ಕಂಥದ್ದು ನೋಡಿ. ರಥೋತ್ಸವ ರೆಡಿಯಾಗಿದೆ, ರಥ ರೆಡಿಯಾಗಿದೆ ನೋಡಿ. ಆಕಾಶದ ಎತ್ತರದಕ್ಕೆ ಇಲ್ದಲೇ ಇದ್ದರೂ ಒಂದು ಮೀಡಿಯಮ್ ಇರ್ತಕ್ಕಂಥ ರಥ ನೋಡಿ, ಎಷ್ಟು ಚೆನ್ನಾಗಿ ಅದನ್ನು ಅಲಂಕಾರವನ್ನು ಮಾಡಿರ್ತಕ್ಕಂಥದ್ದು ನೋಡಿ. ಕರ್ಕೊಂಬಂದರು ದೇವರನ್ನು ರಥಕ್ಕೆ ಏರಿಸುವಂತಹ ಸಂದರ್ಭದಲ್ಲಿ ನೋಡಿ, ಅದಕ್ಕೆ ಒಂದು ಅದು ಸಹ ನಮಸ್ಕಾರಗಳನ್ನು ಮಾಡುವ ಮುಖಾಂತರವಾಗಿ ಅದೇನು ಮಾಡುತ್ತೆ, ದೇವರು ಆ ಮೇಲುಗಡೆಗೆ ಹೋಗುವಂಥ ಸಂದರ್ಭಗಳನ್ನು ನೋಡ್ತಾ ಇದ್ದೀವಿ. ಈಗ ಮೂರು ಪ್ರದಕ್ಷಿಣೆ ಹಾಕಿ ಬರುತ್ತೆ ಆ ರಥವನ್ನು. ಆ ನಂತರದಲ್ಲಿ ಹೋಗಿ ಕೂರುವಂತಹದ್ದಾಗುತ್ತೆ ನೋಡಿ. ಪ್ರದಕ್ಷಿಣೆ ಆಗ್ತಾ ಇದೆ. ಮೂರು ಪ್ರದಕ್ಷಿಣೆಯನ್ನು ಹಾಕಿ ನಂತರದಲ್ಲಿ ಅದನ್ನು ಆ ಒಂದು ಇದ್ರ ಮೇಲೆ ರಥದ ಮೇಲೆ ಕೂರಿಸುವಂಥದ್ದು ನೋಡಿ. ಅಲ್ಲಿ ಪಕ್ಕದಲ್ಲಿ ಒಂದು ಮಂಟಪ ಇದೆ. ಹಿರಿಯರು ಎಷ್ಟು ವೈಜ್ಞಾನಿಕವಾಗಿ ಆಲೋಚನೆ ಮಾಡ್ತಾರೆ ಅನ್ನೋದಕ್ಕೆ ನೋಡಿ. ನಾನು ಪ್ರತಿ ಸಾರಿ ಮಂಟಪ ನೋಡಿದ್ದೆ, ಏನು ಅಂತ ನನಗೇ ಗೊತ್ತಿರಲಿಲ್ಲ. ಏನು ಅದು ಒಂದು ಪೂಜೆನೂ ಮಾಡ್ತಿರಲಿಲ್ಲ, ಅಲ್ಲೊಂದು ದೇವರಿಲ್ಲ, ಏನೂ ಇಲ್ಲ, ಏನಕ್ಕೆ ಮಾಡಿದ್ದಾರೆ ಈ ಮಂಟಪ ಅಂತಕ್ಕಂಥದ್ದು ನನಗೆ ಒಂದು ಪ್ರಶ್ನೆ ಆಗಿತ್ತು. ಯಾರನ್ನೂ ಕೇಳಿರಲಿಲ್ಲ. ಬಟ್ ಈ ಜಾತ್ರೆಯಿಂದ ಅದು ಗೊತ್ತಾಯಿತು ಏನಕ್ಕೆ ಅಂತ. ಯಾಕೆಂದರೆ ಆ ದೇವರನ್ನು ಅಲ್ಲಾಸಿ ತಗೊಂಡೋಗಿ ರಥಕ್ಕೆ ಕೂರಿಸೋದಕ್ಕೆ ಆ ಮಂಟಪವನ್ನು ಮಾಡಿದರು. ನಂತರದಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದರೆ, ಅಲ್ಲಿ ಕಳಸಗಳನ್ನೆಲ್ಲ ಹೊತ್ತಿದ್ದಂಥದ್ದು ಹೆಣ್ಣು ಮಕ್ಕಳು. ಅದರಲ್ಲಿ ಒಂದು ಆಪರೇಷನ್ ಸಿಂಧೂರ ಅಂತಕ್ಕಂಥ ಒಂದು ಕಳಸವನ್ನು ಮಾಡಿದರು ಒಂದು ಮಗು. ತುಂಬ ಚೆನ್ನಾಗಿತ್ತು. ಜನಗಳೆಲ್ಲ ಬೇರೆ ಎಲ್ಲ ಕಳಸಗಳನ್ನು ಬಿಟ್ಟು ಆಪರೇಷನ್ ಸಿಂಧೂರಿನ ಕಳಸವನ್ನೇ ನೋಡ್ತಾ ಇದ್ದಂಥದ್ದು. ಇನ್ನು ಭಕ್ತಾದಿಗಳೆಲ್ಲ ಸೇರಿ ಒಂದು ಬೃಹತ್ ಹಾರವನ್ನು ಮಾಡಿದರು. ಅದು ಒಂದು 4ರಿಂದ 5 ಜನ ಅದನ್ನು ಹರಸಾಹಸವನ್ನು ಮಾಡಿ ಆ ರಥಕ್ಕೆ ಕಟ್ಟಿದಂಥದ್ದು ನೋಡಿ ಕಾಣ್ತಾ ಇದೆ. ಎಷ್ಟು ದೊಡ್ಡ ಹಾರ ನೋಡಿ. ಒಂದು ದೇವರು ಕೂತ್ಕಂತು, ಈಗ ಇನ್ನೊಂದು ದೇವರು ಅಲ್ಲಿ ಅದು ರಥಕ್ಕೆ ಪ್ರದಕ್ಷಿಣೆ ಹಾಕಿ ಬಂದಂಥ ಸಂದರ್ಭ ನೋಡ್ತಾ ಇದ್ದೀರಾ ನೋಡಿ. ಬಂತು, ಅದು ಸಹ ಏರಿ ಆ ರಥದ ಮೇಲೆ ಕುಳಿತುಕೊಳ್ಳುವಂತಹದ್ದು. ಜೊತೆಗೆ ಇನ್ನೂ ಒಂದು ಬರುತ್ತೆ, ಇನ್ನು ಕೆಂಪಮ್ಮ ದೇವಿ ಮೆರೆಯುವಂತಹ ದೇವರು ಅದು ಬರುತ್ತೆ ನೋಡಿ. ಹೂವಿನ ಮಳೆಗರಿತಾ ಇರ್ತಕ್ಕಂಥದ್ದು ಕೊಲ್ಲಾಪುರದಮ್ಮ, ಕೆಂಪಮ್ಮ ಅವ್ರಿಗೆಲ್ಲ ದೇವರುಗಳಿಗೆ ಹೂವಂತೂ ಸುರಿದಿದ್ದು ಸುರಿದಿದ್ದು ಒಂಥರ ಭಕ್ತಿಯನ್ನು ತೋರಿಸಿದಂತಹದ್ದು. ಅಲ್ಲಿ ಯಾವ ಥರ ಹೂವುಗಳನ್ನು ಹಾಕ್ತಾ ಇದ್ದಾರೆ ನೋಡಿ. ಭಕ್ತಾದಿಗಳು ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಕ್ತಿಯನ್ನು ತೋರಿಸ್ತಾ ಇರ್ತಕ್ಕಂಥದ್ದು ನೋಡಿ. ಇನ್ನೊಂದು ದೇವರನ್ನು ಈ ಕಡೆ ಎಡಭಾಗದಿಂದ ತಮ್ಮ ಬಲಭಾಗದಿಂದ ದೇವರನ್ನು ಮೇಲ್ಗಡೆ ಕೊಡ್ತಾ ಇರ್ತಕ್ಕಂಥ. ಒಟ್ಟು ಮೂರು ದೇವರುಗಳು ರಥೋತ್ಸವದ ಮೇಲೆ ಕೂರ್ತವೆ. ನಾವು ಎಲ್ಲೂ ಸಹ ಈ ಥರದ ನೋಡಿರ್ಲಿಕ್ಕಿಲ್ಲ ಅಲ್ವಾ. ಒಂದು ರಥೋತ್ಸವ ಅಂದರೆ ಒಂದು ದೇವರು ಕೂರ್ತಕ್ಕಂಥದ್ದು. ನಂತರದಲ್ಲಿ ಆ ಒಂದು ದೇವಸ್ಥಾನದ ಅಧ್ಯಕ್ಷರು ಮತ್ತು ಅವರ ಧರ್ಮಾಧಿಕಾರಿಗಳು ಅವರೆಲ್ಲ ಬಂದು ಅನುಮತಿಯನ್ನು ಕೊಡ್ತಾರೆ. ಜೊತೆಗೆ ಅವರು ಸಹ ಪೂಜೆಯನ್ನು ಮಾಡಿ ಏನು ಅವಘಡ ಸಂಭವಿಸ್ದಂಗೆ ನೀಟಾಗಿ ರಥೋತ್ಸವ ಮುಗಿಲಿ ಅಂತ. ನೋಡಿ, ಇವ್ರು ಯಾರು ನೋಡಿದ್ದೀರಾ? ಮಾಜಿ ಶಿಕ್ಷಣ ಸಚಿವರು, ನಮ್ಮ ತಾಲೂಕಿನವರೇ ಅವರು, ಇಲ್ಲೇ ತಿಪ್ಟೂರ್ನವರೇ ಅವರು. ಎಜುಕೇಷನ್ ಮಿನಿಸ್ಟರ್ ಇದ್ದಂಥ ನಾಗೇಶ್ ಅವರು ಸಹ ಬಂದಿದ್ದಂಥದ್ದು. ಸೊ ಅವರು ಸಹ ಚಾಲನೆಗೆ ನೀಡಿದಂಥ ರಥೋತ್ಸವಕ್ಕೆ ನೋಡಿ ಅವರಿಗೂ ಹಾರ ಹಾಕಿ ಸನ್ಮಾನವನ್ನು ಮಾಡಿದಂಥ ಸಂದರ್ಭ ಧರ್ಮಾಧಿಕಾರಿಗಳು. ಸೊ ಈ ನಿಟ್ಟಿನಲ್ಲಿ ರಥೋತ್ಸವ ಪ್ರಾರಂಭ ಆಗುತ್ತೆ. ಆ ರಥದ ನಾಲ್ಕು ಒಂದು ಚಕ್ರಗಳಿಗೆ ಮತ್ತೆ ಅವರು ಹಣ್ಣು ಕಾಯಿಗಳನ್ನು, ತೆಂಗಿನಕಾಯಿಯನ್ನು ಒಡೆಯುವ ಮುಖಾಂತರವಾಗಿ ರಥಕ್ಕೆ ಚಾಲನೆ ನೀಡತಕ್ಕಂಥದ್ದು. ಭಕ್ತಾದಿಗಳು ತಂದಂಥ ಕಾಯಿಗಳನ್ನು ಆ ರಥೋತ್ಸವದ ಒಂದು ಚಕ್ರಕ್ಕೆ ಹೊಡಿತಕ್ಕಂಥದ್ದಾಗುತ್ತೆ. ಅಮ್ಮನವರು ಮತ್ತೆ ಇನ್ನೊಂದು ಕೊನೆಯ ಒಂದು ಈಡುಗಾಯನ್ನು ಒಡೆಯುವ ಮುಖಾಂತರವಾಗಿ ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಸೊ ಆ ಒಂದು ಮೆರೆಯುವ ಕೆಂಪಮ್ಮ ದೇವಿಯನ್ನು ಸಹ ಏನು ಮಾಡ್ತಾರೆ, ಮೇಲ್ಭಾಗಕ್ಕೆ ಅಲ್ಲಿ ಕೂರಿಸ್ತಕ್ಕಂಥದ್ದು. ಅಲ್ಲಿಗೆ ಶುರುವಾಗುತ್ತೆ ನೋಡಿ. ಈಗ ಯುವಕರಂತೂ ಕಾಯ್ತಾ ಇದ್ದಂಥ ಒಂದು ಸನ್ನಿವೇಶ ಶುರುವಾಯ್ತು. ಈಗ ಹಗ್ಗವನ್ನು ಹಿಡಿದು ಎಳೆಯುವಂಥ ರಥೋತ್ಸವ ಶುರುವಾಯಿತು ನೋಡಿ. ರಥವನ್ನು ನಿಧಾನಕ್ಕೆ ಎಳಿತಾರೆ. ತಿಪಟೂರಿನ ಕೋಡಿ ಸರ್ಕಲ್ವರೆಗೂ ಹೋಗಿ ಅದು ಮರಳಿ ವಾಪಸ್ ಬರ್ತಕ್ಕಂಥದ್ದು ನೋಡಿ. ರಥೋತ್ಸವವನ್ನು ಎಷ್ಟು ಜಾಗರೂಕತೆಯಿಂದ ಯುವಕರು ನಿಧಾನವಾಗಿ ಎಳಿತಾ ಇರ್ತಕ್ಕಂಥದ್ದು. ಈ ರಥದ ಇನ್ನೊಂದು ವಿಶೇಷತೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ನೋಡಿರ್ಲಿಕ್ಕಿಲ್ಲ, ನಾನಂತೂ ಎಲ್ಲೂ ನೋಡಿರಲಿಲ್ಲ. ಅಂತಹ ಒಂದು ವಿಶೇಷತೆಯನ್ನು ನೋಡಬಹುದಾಗಿರ್ತಕ್ಕಂಥದ್ದು ಏನು ಅಂದರೆ, ಈ ರಥಕ್ಕೆ ಸ್ಟೇರಿಂಗ್ ಇದೆ. ರಥಕ್ಕೆ ಅವಘಡ ಎಲ್ಲೂ ಸಂಭವಿಸ್ತಲೇ ಇರಲಿ. ಸೊ ಜನಗಳು ಒಂದೇ ಸಮಕ್ಕೆ ಎಳೆಯೋದಿಲ್ಲ, ಹೇಗೆ ಬೇಕೋ ಅವರು ರಭಸವಾಗಿ ಎಳಿತಾ ಇರ್ತಾರೆ. ಸೊ ಅದರಿಂದ ಒಂದು ಕಂಟ್ರೋಲಿಗೆ ಅನ್ನೋ ಒಂದು ದೃಷ್ಟಿಯಿಂದ ಈ ರಥಕ್ಕೆ ಸ್ಟೇರಿಂಗನ್ನು ಮಾಡಿಸಿರ್ತಕ್ಕಂಥ ನೋಡಿ ಅಲ್ಲಿದೆ. ಅಲ್ಲಿ ಹಿಂದ್ಗಡೆಗೊಬ್ಬರು ಡ್ರೈವರ್ ಕುಂತಿದ್ದಾರೆ ನೋಡಿ. ಸೊ ಈ ಥರದ ಒಂದು ವಿಶೇಷವಾಗಿರ್ತಕ್ಕಂಥ ರಥೋತ್ಸವ ಇದು. ಸೊ ಅವರು ಆ ಸ್ಟೇರಿಂಗಿನ ಮುಖಾಂತರವಾಗಿ ನಾಲ್ಕು ದೊಡ್ಡ ಚಕ್ರಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥದ್ದು. ಕಾರ್ನಲ್ಲಿ ಸಣ್ಣ ಚಕ್ರಗಳನ್ನು ಕಂಟ್ರೋಲ್ ಮಾಡ್ಬೋದು, ಇದು ದೊಡ್ಡ ಸಮಸ್ಯೆ ಅಲ್ಲ. ಸೊ ಅದರಿಂದ ದೊಡ್ಡ ಚಕ್ರಗಳಲ್ಲ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಒಂದು ಐಡಿಯಾವನ್ನು ಉಪಯೋಗಿಸ್ಕೊಂಡು ಇವ್ರೇನು ಮಾಡಿದ್ದಾರೆ, ಒಂದು ಸ್ಟೇರಿಂಗನ್ನು ಮಾಡಿಕೊಂಡು ಆ ನಾಲ್ಕು ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಅವರು ಎಷ್ಟೇ ಜನಗಳೇನು ಮಾಡ್ತಾರೆ, ಹಿಂದೆ ಮುಂದೆ ನೋಡ್ದಂಗೆ ಸ್ಪೀಡಾಗಿ ಎಳಿತಾ ಇರ್ತಾರೆ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಸ್ಟೇರಿಂಗ್ ಇದೆ, ಒಂದು ವಿಶೇಷವಾಗಿರ್ತಕ್ಕಂಥದ್ದು ಇದು. ಸೊ ಇಷ್ಟು ಈ ಜಾತ್ರಾ ಮಹೋತ್ಸವದ ಸಂದರ್ಭ. ಇನ್ನು ಜಾತ್ರೆ ಅಂದಮೇಲೆ ಆಟ ಆಡುವಂತಹದ್ದು ಮತ್ತು ಶಾಪಿಂಗುಗೆ ಸಂಬಂಧಪಟ್ಟದ ಅಂಗಡಿಗಳೆಲ್ಲವೂ ಬಂದೇ ಬಂದಿರ್ತವೆ. ನಾವು ಸಹ ನಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ಆಟ ಆಡಿಸಿದ್ದಂಥದ್ದು. ಜಾತ್ರೆಯಲ್ಲಿ ಕೆಲವು ನಮ್ಮ ಮಕ್ಕಳಿಗೆ ಆಟ ಸಾಮಾನನ್ನು ತಗೊಂಡ್ಬಂದಿದ್ದಂಥದ್ದು. ಇನ್ನು ಪುರಿಕಾರದ ಅಂಗಡಿಗಳು, ಜ್ಯುವೆಲರಿ ಶಾಪ್ಗಳು, ಇನ್ನು ಕಡಿಮೆ ದರದ ಒಂದಿಷ್ಟು ಪಿಂಗಾಣಿಯ ವಸ್ತುಗಳು, ಬಗೆ ಬಗೆಯ ವಸ್ತುಗಳೆಲ್ಲವೂ ಬಂದಿದ್ದಂಥದ್ದು. ಒಂದು ಬ್ಯಾಗ್ ಆಗಿರ್ಬೋದು, ವಾಚ್ ಆಗಿರ್ಬೋದು, ಸರಗಳಾಗಿರ್ಬೋದು, ಮತ್ತೊಂದು ಅಡುಗೆ ಮಾಡುವಂಥ ಪರಿಕರಗಳಾಗಿರ್ಬೋದು, ಈ ಥರ ಎಲ್ಲದೂ ಸಹ ಒಂದು ಗೊಂಬೆ ಆಗಿರ್ಬೋದು, ಎಲ್ಲವೂ ಸಹ ಬಂದಿದ್ದು ಜನಗಳೆಲ್ಲ ಮುಗಿಬಿದ್ದು ತಗೊಳ್ತಾ ಇರ್ತಕ್ಕಂಥದ್ದು. ಇದು ನಮ್ಮ ತಿಪಟೂರಿನ ಒಂದು ಜಾತ್ರಾ ಮಹೋತ್ಸವ.